ಚನ್ನಗಿರಿ ನಗರದಲ್ಲಿ ಶ್ರೀ ಚನ್ನಮ್ಮಾಜಿ ಕಟ್ಟಡ ಕಾರ್ಮಿಕರ ಸಂಘದ ಕಚೇರಿಯಿಂದ ಪಾದಯಾತ್ರೆ ಮುಖಾಂತರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯ ಮುಖಾಂತರ ದಂಡಾಧಿಕಾರಿಗಳಿಗೆ ಮತ್ತು ಉಪ ಆರಕ್ಷಕ ಠಾಣೆ ಹಾಗೂ ಕಾರ್ಮಿಕ ನಿರೀಕ್ಷಕರಿಗೆ ಮನವಿ ನೀಡಲಾಯಿತು. ಹೊರ ರಾಜ್ಯದಿಂದ ಕಾರ್ಮಿಕರು ನಮ್ಮ ರಾಜ್ಯಕ್ಕೆ ಬಂದು ಏಜೆಂಟರ ಮುಖಾಂತರ ನಮ್ಮ ರಾಜ್ಯದಲ್ಲಿ ಬಿಹಾರಿಗಳು, ಒರಿಸ್ಸಾದಿಂದ ಕಾರ್ಮಿಕರು ಬಂದು ನಮ್ಮ ರಾಜ್ಯದ ಕಾರ್ಮಿಕರಿಗೆ ಕೆಲಸ ಇಲ್ಲದ ರೀತಿ ಮಾಡುತ್ತಿದ್ದಾರೆ ಹಾಗೂ ಹೊರ ರಾಜ್ಯದಿಂದ ಬಂದಂತಹ ಕಾರ್ಮಿಕರು ನಮ್ಮ ರಾಜ್ಯದ ಹೆಣ್ಣು ಮಕ್ಕಳನ್ನ ಪ್ರೀತಿಸಿ ಕರೆದುಕೊಂಡು ಹೋಗ್ತಿದ್ದಾರೆ. ಹಾಗೆಯೇ ಇಲ್ಲಿ ಕೆಲಸದ ನೆಪ ಮಾಡಿಕೊಂಡು ಕಳ್ಳತನ ಮಾಡುತ್ತಿದ್ದಾರೆ. ಹೀಗಾಗಿ ಕೂಡಲೇ ಈ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ರಾಜ್ಯಾದ್ಯಂತ ಎಲ್ಲಾ ಪೊಲೀಸ್ ಠಾಣೆಗಳಲ್ಲಿ ದೂರು ದಾಖಲಿಸಿದ್ದಾರೆ. ಈ ವೇಳೆ ಶ್ರೀ ಚನ್ನಮ್ಮಾಜಿ ಕಟ್ಟಡ ಕಾರ್ಮಿಕರ ಸಂಘದ ಸಂಸ್ಥಾಪಕರು ಹಾಗೂ ಪ್ರಧಾನ ಕಾರ್ಯದರ್ಶಿ ಎಸ್ ಮನೋಹರ್, ಅಧ್ಯಕ್ಷರಾದ ಚಂದ್ರೋಜಿರಾವ್, ಗೌರವಾಧ್ಯಕ್ಷರಾದ ಗಣೇಶ್ ಆಚಾರ್, ಕಾರ್ಯಾಧ್ಯಕ್ಷರಾದ ಮಾಲತೇಶ್, ಸಂತೋಷ್, ಸಿಇಒ ಸತೀಶ್, ರಫಿವುಲ್ಲಾ, ಖಾಲಿಕಾರ್ ಶಫಿವುಲ್ಲಾ ಹಾಗೂ ತಾಲೂಕಿನ ಕಾರ್ಮಿಕರು ಭಾಗವಹಿಸಿ ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸಿದ್ರು. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News, Channagiri.
ಮೊದಲ ಆದ್ಯತೆಯನ್ನು ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! बोलो भारत माता की, बोलो भारत माता की. ಏಜೆಂಟ್ಗಳಿಗೆ, ಏಜೆಂಟ್ಗಳಿಗೆ ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಮೊದಲ ಆದ್ಯತೆಯನ್ನು, ಮೊದಲ ಆದ್ಯತೆಯನ್ನು, ಮೊದಲ ಆದ್ಯತೆಯನ್ನು.